ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಗಾಂಧಾರಿ ಮೆಣಸು ಹಾಕಿ ತೋವೆ ಮಾಡುವುದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೇನೆ. ಹಾಗೆ ಫಸ್ಟಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೊಯ್ಲಿಕ್ಕೆ ಬಂದಿದ್ದೇನೆ. ಇದು ನೋಡಿ ಎಷ್ಟು ಚೆಂದಾಗಿದೆ ಕೊತ್ತಂಬರಿ ಸೊಪ್ಪಿನ ಗಿಡ. ಇದು ನಟ್ಟ ವಿಡಿಯೋ ಎಲ್ಲ ನಾನು ಹಾಕಿದ್ದೆ, ನನ್ನ ಹಳೆ ವಿಡಿಯೋದಲ್ಲಿ ಉಂಟು, ಅದು ನಾನಿಲ್ಲಿ ಲಿಂಕ್ ಹಾಕಿರ್ತೇನೆ. ಹಾಗೆ ಫಸ್ಟಿಗೆ ತೊಗರಿಬೇಳೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ತೊಗರಿಬೇಳೆಯನ್ನು ನೀರಲ್ಲಿ ನೆನೆ ಹಾಕಿದ್ದೆ. ಒಂದು ಹತ್ತು ನಿಮಿಷ ಹಾಕಿ ಇಟ್ಟಿದ್ದೇನೆ. ಹತ್ತು ನಿಮಿಷ ಆಗುವಾಗ ಇಷ್ಟು ನೆಂದಿದೆ ನೋಡಿ. ಇದನ್ನು ನಾನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಪುನಃ ಬೇರೆ ನೀರು ಹಾಕಿ ಇಟ್ಟಿದ್ದೇನೆ. ಈ ತೊಗರಿಬೇಳೆ ಎಂತ ಬೊದಲಿದ್ರೆ ಬೇಗ ಬೇಯ್ತದೆ, ಒಂದು ಮೂರರಿಂದ ನಾಲ್ಕು ವಿಸಿಲ್ ಸಾಕಾಗ್ತದೆ. ಇಲ್ಲದಿದ್ರೆ ತುಂಬ ಹೊತ್ತು ಬೇಕಾಗ್ತದೆ. ನಿಮಗೆ ಕಾಣ್ತಿರ್ಬೋದು ಚಂದ ಬೊದಲಿದೆ, ಕಲರ್ ಸಹ ಚೇಂಜ್ ಆಗಿದೆ. ಹಾಗೆ ಒಂದು ಕುಕ್ಕರಿಗೆ ತೊಗರಿಬೇಳೆನ ಹಾಕಿ ಇಟ್ಕೊಂಡಿದ್ದೇನೆ. ಇದು ರಾಜ್ಮ ಬೇಯಿಸಿದ್ದೆ, ಹಾಗೆ ಅದರ ಕಲರ್ ಎಲ್ಲ ಸೈಡಲ್ಲಿ ಅಂಟಿಕೊಂಡಿದೆ ನೋಡಿ. ಸ್ವಲ್ಪ ಅರಿಶಿನ, ಒಂದು ಕಾಲು ಚಮಚ ಅರಿಶಿನ ಹಾಕಿದ್ದೇನೆ. ಹಾಗೆ ಒಂದು ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ ನೋಡಿ. ಇಷ್ಟು ದೊಡ್ಡ ಸ್ಪೂನಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದು. ಇದು ಹಾಕಿದ್ರೆ ಕುಕ್ಕರಲ್ಲಿ ಲೀಕ್ ಆಗುದಿಲ್ಲ, ಸ್ವಲ್ಪ ಲೀಕ್ ಆಗ್ತದೆ, ಆದರೆ ಚೆಲ್ಲುವುದಿಲ್ಲ, ಕೆಳಗೆ ಸ್ಟವ್ವಿಗೆಲ್ಲ ಚೆಲ್ಲುವುದಿಲ್ಲ. ಇದೊಂದು ಮೂರರಿಂದ ನಾಲ್ಕು ವಿಸಿಲ್ ಆಗಲಿ. ಇಲ್ಲಿ ಒಗ್ಗರಣೆಗೆ ನಾನು ಒಂದು ಆರು ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ, ಚಿಕ್ಕದಾಗಿ ಕಟ್ ಮಾಡಬೇಕು. ಹಾಗೆ ಬೇವು ಸೊಪ್ಪು, ಹಾಗೆ ಇದಾಗ ಕೊಯ್ದ ಕೊತ್ತಂಬರಿ ಸೊಪ್ಪು ನೋಡಿ ಇದು, ಮತ್ತೆ ಗಾಂಧಾರಿ ಮೆಣಸು, ಕಕ್ಕೆ ಗಾಂಧಾರಿ ಅಂತ ಹೇಳ್ತಾರೆ, ಮತ್ತೆ ಬರ್ಡೈ ಚಿಲ್ಲಿ ಅಂತ ಹೇಳ್ತಾರೆ, ಮತ್ತೆ ಎಂತ ಜೀರಿಗೆ ಮೆಣಸು ಅಂತ ಹೇಳ್ತಾರೆ. ಈ ಮೆಣಸನ್ನು ಹಾಗೆ ಇಡಿಯಾಗಿ ತಿಂದು ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ಕಿಗೆಲ್ಲ ಆಸಿಡಿಟಿ ಆಗ್ತದಲ್ಲ, ಅದಕ್ಕೆಲ್ಲ ಒಳ್ಳೆದಂತೆ. ಹಾಗೆ ಇದು ಖಾರ ಉಂಟು, ಆದರೆ ನಮಗೆ ಬಾಡಿಗೆ ಹೀಟ್ ಆಗೋದಿಲ್ಲ. ಇದನ್ನು ನಾನು ಒಂದು ಜಜ್ಜಿಕೊಳ್ತಿದ್ದೇನೆ. ಚೆನ್ನಾಗಿ ಜಜ್ಜಬೇಕು, ಅದರ ಒಳಗಿಂದ ಖಾರ ಎಲ್ಲ ಬಿಡಬೇಕಲ್ಲ ನಾವು ಹಾಕಿ ಕುದಿಸುವಾಗ. ನೋಡಿ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೇನೆ. ಈಗ ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಬೆಳ್ಳುಳ್ಳಿ ಜಜ್ಜಿ ಸಹ ಹಾಕ್ಬೋದು, ನಾನು ಇವತ್ತಿಲ್ಲಿ ಕಟ್ ಮಾಡಿ ಹಾಕಿಕೊಳ್ತಿದ್ದೇನೆ.
ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ ನೋಡ್ತಿದ್ದೀರಿ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಲ್ಲಿ ಎಲ್ಲ. ಬೆಳ್ಳುಳ್ಳಿ ಕಟ್ ಮಾಡಿ ಅಗೀತು. ಈಗ ಕೊತ್ತಂಬರಿ ಸೊಪ್ಪನ್ನು ಬರೀ ಚಿಕ್ಕದಾಗಿ ಮಾಡೋದಿಲ್ಲ ನಾನು, ನೋಡಿ ಎಷ್ಟು ದೊಡ್ಡದಾಗಿ ಕಟ್ ಮಾಡ್ತಾ ಇದ್ದೇನೆ. ಇನ್ನೂ ಸಹ ಸೊಪ್ಪು ಹಾಕ್ಬೋದು, ನನಗೆ ಅದಷ್ಟು ಸಾಕು ಅಂತೇಳಿ. ಈಗ ಕುಕ್ಕರ್ ವಿಸಿಲು ಬಂದದ್ದು ಎಲ್ಲ ತಣ್ಣದು ಕುಕ್ಕರ್ ಮುಚ್ಚಳ ತೆಗೆದು ನೋಡಿ ಚಂದ ಬೆಂದಿದೆ, ನಾಲ್ಕು ವಿಸಿಲ್ ಆಗಿದೆ. ಇದಕ್ಕಿಂತ ಜಾಸ್ತಿ ಬೇಯಬಾರ್ದು, ಅದು ನಾವು ತೋವೆ ತಿನ್ನುವಾಗ ಉಂಟಲ್ಲ ಬಾಯಿಗೆ ಸ್ವಲ್ಪ ಸಿಗಬೇಕು. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ನಾನೆಲ್ಲದಕ್ಕೆ ಸಹ ತೆಂಗಿನೆಣ್ಣೆ ಯೂಸ್ ಮಾಡೋದು, ಆದ ಕಾರಣ ಇಲ್ಲಿ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಒಗ್ಗರಣೆಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ. ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾಗುವಾಗ ಬೆಳ್ಳುಳ್ಳಿ ಹಾಕುವ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೆಂಪಾಗಬೇಕು. ಈ ತೋವೆ ಉಂಟಲ್ಲ ಇಡ್ಲಿಗೆ ಮತ್ತು ಬನ್ಸಿಗೆ ಎಲ್ಲ ಒಳ್ಳೆದಾಗ್ತದೆ. ಈಗ ಸಾಸಿವೆ ಹಾಕಿಕೊಳ್ತಿದ್ದೇನೆ ನಾನು. ಸಾಸಿವೆ ಪಟ ಪಟ ಆಗ್ತದೆ. ಅಷ್ಟು ಜೀರಿಗೆ ಹಾಕುವ. ಜೀರಿಗೆ ಸಹ ಪಟ ಪಟ ಆಗ್ತದೆ. ಕಟ್ ಮಾಡಿ ಇಟ್ಕೊಂಡ ಕೊತ್ತಂಬರಿ ಸೊಪ್ಪು ಮತ್ತು ಇದು ಎಂತ ಕರಿ ಲೀವ್ಸ್ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಮತ್ತು ಜಜ್ಜಿಟ್ಕೊಂಡ ಗಾಂಧಾರಿ ಮೆಣಸು ಹಾಕಬೇಕು. ಗಾಂಧಾರಿ ಮೆಣಸು ಹಾಕಿ ಒಂದು ಮೂವತ್ತು ಸೆಕೆಂಡ್ ಆಗುವಷ್ಟು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಇಷ್ಟೇ ಒಗ್ಗರಣೆ ಸಾಕಾಗ್ತದೆ, ಬೇರೆಂತ ಹಾಕಬೇಕು ಅಂತಿಲ್ಲ. ಹಾಗೆ ಇಲ್ಲಿ ಬೇಯಿಸಿ ಇಟ್ಕೊಂಡ ತೊಗರಿಬೇಳೆಯನ್ನು ಹಾಕಿದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಲರೆಲ್ಲ ಕಾಣ್ತದೆ. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಹಸಿರು ಕಲರ್, ಹಳದಿ ಮತ್ತು ಹಸಿರು ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲ. ಹಾಗೆ ಬನ್ಸು ತೋವೆ ಅಂತ ಇಲ್ಲಿ ದಕ್ಷಿಣ ಕನ್ನಡದಲ್ಲೆಲ್ಲ ಫೇಮಸ್, ಇಡ್ಲಿ ತೋವೆ ಅಂತೇಳಿ, ಮತ್ತೆ ಸೇಮಿಗೆ ತೋವೆ. ಈಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಮತ್ತೆ ಸ್ವಲ್ಪ ಇಂಗು ಹಾಕಿದ್ದೇನೆ. ಒಂದು ಸ್ವಲ್ಪ ಜೋನಿ ಬೆಲ್ಲ, ಅದು ಟೇಸ್ಟಿಗೆ ತಕ್ಕ ಜೋನಿ ಬೆಲ್ಲ ಹಾಕೋದು. ಗಟ್ಟಿ ಬೆಲ್ಲ ಸಹ ಹಾಕ್ಬೋದು, ಏನು ತೊಂದರೆ ಇಲ್ಲ. ಚೆನ್ನಾಗಿ ಕುದಿಬೇಕು.
ಯಾರಾದರೂ ನನ್ನ ಚಾನೆಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ರೆಸಿಪಿ ಇಷ್ಟ ಆದರೆ ಬೇರೆಯವರಿಗೂ ಶೇರ್ ಮಾಡಿ. ಚೆನ್ನಾಗಿ ಕುದೀತಾ ಉಂಟು. ಉಪ್ಪು ಬೇಕಿದ್ರೆ ಪುನಃ ಹಾಕಿಕೊಳ್ಬೋದು ಕಮ್ಮಿ ಆದರೆ. ಒಂದು ಐದರಿಂದ ಹತ್ತು ನಿಮಿಷ ಕುದ್ರೆ ಗಾಂಧಾರಿ ಮೆಣಸಿನ ಖಾರ ಎಲ್ಲ ಬಿಟ್ಟುಕೊಳ್ತದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಒಳ್ಳೆ ಮೆಣಸಿನ ಹುಡಿ ಹಾಕ್ಬೋದು, ಶುಂಠಿ ಸಹ ಹಾಕ್ಬೋದು. ಶುಂಠಿ ಹಾಕಿದ್ರೆ ಜೀರ್ಣಕ್ಕೆ ಒಳ್ಳೆಯದಾಗ್ತದೆ. ನೋಡಿ, ಈಗ ತೋವೆ ರೆಡಿಯಾಗಿದೆ. ಈಗ ಸರ್ವಿಂಗ್ ಟೈಮ್. ಎಷ್ಟು ಚಂದ ಕಾಣ್ತದಲ್ಲ, ಹಾಗೆ ನೀವು ಮಾಡಿ ನೋಡಿ. Thank you, take care, ಖುಷಿಯಾಗಿರಿ.